ಜನನಾಯಕರು, ನಾಡಿನ ಮುತ್ಸದ್ದಿ ರಾಜಕಾರಣಿ, ನಾಡಿನ ಹಿರಿಯ ಶಾಸಕರು, ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ದಾಂಡೇಲಿ ನಗರಸಭೆಯ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ನಗರದ ಹಿರಿಯ ಸಮಾಜ ಸೇವಕರಾದ ತಸ್ವರ್ ಸೌದಾಗರ್. ಈ ನಾಡು ಕಂಡ ಶ್ರೇಷ್ಠ ರಾಜಕಾರಣಿ, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಹರಿಕಾರ, ರಾಷ್ಟ್ರದಲ್ಲೇ ಅತಿ ಹೆಚ್ಚು ಸಿ ಎಸ್ ಆರ್ ಅನುದಾನವನ್ನು ಕ್ಷೇತ್ರಕ್ಕೆ ತಂದುಕೊಟ್ಟ ಮಹಾನಾಯಕರು ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಯವರಿಗೆ ಭಗವಂತ ಆಯುರಾರೋಗ್ಯ ಸುಖ ಸಂಪತ್ತನ್ನು ದಯಪಾಲಿಸಲೆಂದು ಪ್ರಾರ್ಥಿಸಿದ್ದಾರೆ ಶ್ರೀ ತಸ್ವರ್ ಸೌದಾಗರ್, ದಾಂಡೇಲಿ.
ನಗರ್ ಮಾಜಿ ನಗರಸಭಾಧ್ಯಕ್ಷ ದಾಂಡೇಲಿಯಿಂದ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರಿಗೆ ಇವತ್ತಿನ ದಿನ ಹುಟ್ಟಹಬ್ಬ ಆ, ಆ, ಹುಟ್ಟಹಬ್ಬದ್ದು ನಾನು ಆ, ಶುಭಾಶಯಗಳನ್ನು ಕೋರುತ್ತೇನೆ. ಅವರನ್ನು ದೇವರು ಒಳ್ಳೆಯ ಆರ್ಯ ಆರೋಗ್ಯ ಹಾಗೂ ಇನ್ನು ಬಡ್ತಿ ಹುದ್ದೆಗಳನ್ನು ದೇವರವರಿಗೆ ಕೊಡಬೇಕು ಮತ್ತು ನಾವು ಅವರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಲ್ಲಿ ನಾವು ಇನ್ನುವರೆಗೆ ಬೆಳೆದಿದ್ದೇವೆ ಮತ್ತು ಕೆಲಸಗಳನ್ನು ಮಾಡ್ತಾ ಬಂದಿದ್ದೇವೆ. ಸಾಹೇಬರಿಗೆ ಈ ಅವರ ಕ್ಷೇ ನಮ್ಮ ಕ್ಷೇತ್ರದ ಅಷ್ಟೇ ಅಲ್ಲ, ಈ ನಾಡಿನ ಸೇವೆ ಇನ್ನೂ ಮುಂದೆ ಅವ್ರು ಮಾಡಬೇಕು, ದೇವರ ಒಳ್ಳೆಯ ಶಕ್ತಿ ಕೊಡಬೇಕು ಅಂತೇಳಿ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.